ಸರ್ ನಮಸ್ಕಾರ ಸರ್, ನನ್ನ ಹೆಸರು ಎ ಬಾಷಾ ಅಂತ. ನಾನು ಒಂದು ಪೂರ್ವ ಮಾಜಿ ಸೈನಿಕರ ಮಗ. ನಾನು ಒಂದು 2010ನಲ್ಲಿ ನಾನು ಜಮೀನ್ಗೆ ಅರ್ಜಿ ಸಲ್ಲಿಸಿರ್ತೀನಿ. ಸರ್ವೆ ನಂಬರು 603 ಸರ್ವೆ ನಂಬರ್ನಲ್ಲಿ 2 ಎಕರೆಗೆ ನಮ್ಮ ಜಿಲ್ಲಾ ಸೈನಿಕ್ ಬೋರ್ಡ್ ಮುಖಾಂತರ ನಾನು ಅರ್ಜಿ ಹಾಕಿರ್ತೀನಿ. ಅದು ನಿಮ್ಮ ಹತ್ರ ಕಾಪಿ ಕೊಡ್ತೀನಿ ನಾನು. ಮತ್ತೆ 603 ಸರ್ವೆ ನಂಬರ್ 20 ಎಕರೆ 19 ಗುಂಟೆ ಸರ್ಕಾರಿ ಜಾಗ ಇತ್ತು.
ಎಲ್ಲಿ?
ಅದನ್ನಲ್ಲಿ MULBAGAL ಟೌನ್ನಲ್ಲಿ ಕಸ್ಬಾ ಹೋಬಳಿ 603 ಸರ್ವೆ ನಂಬರ್ನಲ್ಲಿ 20 ಎಕರೆ 19 ಗುಂಟೆ ಸರ್ಕಾರಿ ಜಾಗ ಇತ್ತು. ಅದನ್ನಲ್ಲಿ 2 ಎಕರೆಗೆ ನಾನು ಶಿಫಾರಸ್ ಮಾಡ್ಕೊಂಡಿದ್ದು ಜಿಲ್ಲಾ ಸೈನಿಕ್ ಬೋರ್ಡ್ ಮುಖಾಂತರ. ಅದ್ರ ಮೇಲೆ ಎಸಿಗೆ ಪ್ರಸ್ತಾವನೆ ಮಾಡಿ ತಹಸೀಲ್ದಾರ್ ಸಾಹೇಬರು AC ಸಾಹೇಬ್ರಿಗೆ ಪ್ರಸ್ತಾವನೆ ಮಾಡಿ DC ಕಳ್ಸ್ರು. DC ಅವರು ಪುನಃ ಪರಿಶೀಲನೆ ಮಾಡಿ ಕಳ್ಸ್ಕೊಡಿ ಅಂತ ಹೇಳಿದ್ಕೋಸ್ಕರ ನನಗೆ ತಹಸೀಲ್ದಾರರು ಹಿಂಭಾಗ ನೀಡ್ಬಿಟ್ರು. ಅದು ನಗರಸಭೆಗೆ ವ್ಯಾಪ್ತಿಗೆ ಬರುತ್ತೆ, ಅದು ಮಾಡಕ್ಕೆ ರಹ ಇರೋದಿಲ್ಲ ಅಂತ. ಮತ್ತೆ ಅದೇ ಅವರೇ ಸರ್ವೆ ನಂಬರ್ ಹುಡುಕಿ 43 ಸರ್ವೆ ನಂಬರ್ ಕದ್ರಿಪುರ, ಅದನ್ನಲ್ಲಿ 19 ಎಕರೆ 21 ಗುಂಟೆ ಸರ್ಕಾರಿ ಹುಲ್ಲು ಹರಾಜು, ಸರ್ಕಾರಿ ಹುಲ್ಲು ಹರಾಜು 19 ಎಕರೆ 21 ಗುಂಟೆ ಇತ್ತು. ಅದನ್ನಲ್ಲಿ 3 ಎಕರೆ 20 ಗುಂಟೆ ರೆಕಾರ್ಡು ತಯಾರು ಮಾಡಿ ಮತ್ತೆ ಜಿಲ್ಲಾಧಿಕಾರಿಗೆ ಕಳಿಸಿದ್ದಾರೆ, ಎಸಿಗೆ ಜಿಲ್ಲಾಧಿಕಾರಿ ಕಳಿಸಿದ್ದಾರೆ.
ಯಾವಾಗ, ಯಾವ ವರ್ಷದಲ್ಲಿ?
2012ನಲ್ಲಿ.
ಯಾರು ಇದ್ರು ಆಗ ತಹಶೀಲ್ದಾರ್?
ಜೆ ಮಾಧು ತಹಸೀಲ್ದಾರ್, ಜೆ ಮಾಧು ತಹಸೀಲ್ದಾರರು ಇದ್ರು. ಆವಾಗ ಪ್ರಸ್ತಾವನೆ ಕಳಿಸಿದ್ರು. ಆವಾಗ DC ಅವರು ಪುನಃ ಪರಿಶೀಲನೆ ಮಾಡಿ ಮಂಜೂರಾತಿಗೆ ಯಾವ್ದು ತಂಟೆ ತಕರಾರ ಇಲ್ಲ, ನನ್ಗೆ ಪುನಃ ಪರಿಶೀಲನೆ ಮಾಡಿಸಿ ನನ್ಗೆ ಮಂಜೂರಾತಿ ಮಾಡಿಕ್ಕೆ ಪ್ರಸ್ತಾವನೆ ಕಳಿಸಿ ಅಂತ. ಮತ್ತೆ ತಹಸೀಲ್ದಾರರು ಬೇರೆ ತಹಸೀಲ್ದಾರರು ಇಲ್ಲಿ ಅವರು ಹೋಗ್ಬಿಟ್ರು, ಟ್ರಾನ್ಸ್ಫರ್ ಆಗ್ಬಿಟ್ಟು ಬೇರೆ ಅವ್ರ ತಹಸೀಲ್ದಾರ್ ಹಿಂಭಾಗ ನೀಡ್ಬಿಟ್ರು. ಇದು ಗೋವಾಳ ಕಮ್ಮಿ ಇದೆ, ಜಾನುವಾರುಗಳು ರಾಸುಗಳು ಜಾಸ್ತಿ ಇದೆ, ಅದಕ್ಕೆ ರಹ ಇರೋದಿಲ್ಲ ಮಂಜೂರು ಮಾಡಕ್ಕೆ ಅಂತ ಅವರು ನನ್ಗೆ ಎಂಡೋರ್ಸ್ಮೆಂಟ್ ಕೊಟ್ರು. ಆಮೇಲೆ ಬೇರೆಯವ್ರಿಗೆ ಅಕ್ರಮ ದಾಖಲೆ ಸೃಷ್ಟಿ ಮಾಡಿ ಇವರು ನೀಡಿದ್ದಾರೆ.
ಅದೇ ಜಮೀನು
2020ನಲ್ಲಿ, 2015-16ನಲ್ಲಿ ಹಿಂಭಾಗ ನೀಡಿದ್ಮೇಲೆ ನನಗೆ ಅವರು ಸರಿ ಇಲ್ಲ, ತಹಸೀಲ್ದಾರ್ ಕೊಡಕ್ಕೆ ಹಕ್ಕಿರೋದಿಲ್ಲ ಅಂತ ನಾನು ಎಸಿಗೆ ತಹಸೀಲ್ದಾರ್ಗೆ DC ಕೋರ್ಟ್ನಲ್ಲಿ ಕೇಸ್ ಹಾಕೊಂಡಿದ್ದೀನಿ 15-16ನಲ್ಲಿ. ಅಲ್ಲಿ ನನಗೆ ನ್ಯಾಯ ಸಿಕ್ಕಿಲ್ಲ.
ಅಲ್ಲಿ ನ್ಯಾಯ ಸಿಕ್ಕಿಲ್ಲ. ಆದ್ಮೇಲೆ 2021ರಲ್ಲಿ ಅಕ್ರಮ ದಾಖಲೆ 43 ಸರ್ವೆ ನಂಬರ್ ನಲ್ಲಿ ಸೃಷ್ಟಿ ಮಾಡಿತ್ತು. ಪ್ರತಿ ದಾಖಲೆ ನಾನು ಕೊಡ್ತೀನಿ, ಪಾಣಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೀನಿ.
ಯಾವ ಊರಿಗೆ ಸೇರಿರೋದು 43 ಸರ್ವೆ ನಂಬರ್?
43 ಸರ್ವೆ ನಂಬರ್, ಕದ್ರಿಪುರ ಹೋಬಳಿ ಸೃಷ್ಟಿ ಮಾಡಿಟ್ಟಿರೋದು. ಆಮೇಲೆ ನಾನು ಉಚ್ಚ ನ್ಯಾಯಾಲಯಕ್ಕೆ, ಹೈಕೋರ್ಟ್ ಹೋಗ್ತೀನಿ. ನನಗೆ ಅರ್ಜಿ ಹಾಕೊಂಡಿರೋದು ನನಗೆ ಮಂಜೂರಾತಿ ಮಾಡಿಲ್ಲ, ನನಗೆ ಮಂಜೂರು ಮಾಡ್ಕೊಡ್ಬೇಕು, ಇದು ಬೇರೆಯವ್ರಿಗೆಲ್ಲ ಅಕ್ರಮ ಮಾಡಿದ್ದಾರೆ ಅಂತ. ನನಗೆ ಜಿಲ್ಲಾಧಿಕಾರಿಗೆ ಒಂದು ಕೊಡ್ತೀನಿ, ಕೋರ್ಟ್ ಆದೇಶ ಹಾಕಿ, ಮತ್ತೆ ತಹಸೀಲ್ದಾರ್ಗೆ ಒಂದು ಕೊಡ್ತೀನಿ. ಆಗ್ತಾನೆ ಇವರಿಗೆ ಅಕ್ರಮ ಆಗಿರೋದೆಲ್ಲ ದಾಖಲೆ ಅವರು ತೆರವು ಮಾಡ್ತಾರೆ. ತೆರವು ಮಾಡಿಸಿ ನಿಮಗೆ ಇದು ಮಂಜೂರು ಮಾಡಕ್ಕೆ ಅರ್ಹ ಇರೋದಿಲ್ಲ, ಇದು ಪುರಸಭೆಗೆ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳ್ತಾರೆ ನನಗೆ. ಆಯ್ತಪ್ಪ, ನಮ್ಮ ಮಾಜಿ ಸೈನಿಕರಿಗೆ ನಿವೇಶನ ಕೊಟ್ಬಿಡೋಣ ಅಂತ 2 ಎಕರೆ 20 ಗುಂಟೆ ಮಂಜೂರು ಮಾಡಿದ್ದಾರೆ ನಿವೇಶನಾಗಿ. ಅದಕ್ಕೆ ನಮಗೆ ತಂಟೆ ತಕರಾರ ಗಲಾಟೆ ಏನಿಲ್ಲ. ಇನ್ನ ಉಳಿಕೆ ಜಾಗ ಇದೆ, ಅದನ್ನಲ್ಲಿ ನನ್ಗೆ 3 ಎಕರೆ 20 ಗುಂಟೆ ಮಂಜೂರು ಮಾಡ್ಬೋದು, ಮಿಕ್ಕಿದ್ದು ಮಾಡಿಲ್ಲ. ಅದೇ ಬೇರೆ ಸರ್ವೆ ನಂಬರ್ ಕೊಡ್ತೀನಿ ಅಂತ ಬನ್ನಳ್ಳಿ ಸರ್ವೆ ನಂಬರ್ 80ನಲ್ಲಿ 3 ಎಕರೆ 20 ಗುಂಟೆಗೆ ಪ್ರಸ್ತಾವನೆ ಮಾಡ್ತಾರೆ. ಅವರೇ ಎಲ್ಲಾ ಅಧಿಕಾರಿಗೆ ಕೇಳ್ತಾರೆ, ನೋಟಿಸ್ ಕಳ್ಸಾರೆ, ಕೋರ್ಟ್ ಆರ್ಡರ್ಗೆ ಪ್ರಕಾರ ಮಂಜೂರು ಮಾಡ್ಕೊಡ್ಬೇಕು ಮಿಲಿಟರಿ ಕೋಟಾನಲ್ಲಿ, ಎಲ್ಲಿದೆ ಸರ್ಕಾರಿ ಜಾಗ ಸೂಕ್ತ ಕ್ರಮ ತಕೊಂಡ್ಬಿಟ್ಟು ವರದಿ ಕೊಡಿ ಅಂತ ತಹಸೀಲ್ದಾರ್ ಆರ್ ರವಿ ಇದ್ರು ತಹಸೀಲ್ದಾರ್, ಅವರು ಕಳ್ಸಿರುತ್ತೆ. ಅವರೇ ವರದಿ ಕೊಟ್ಟು 80 ಸರ್ವೆ ನಂಬರ್ ನಲ್ಲಿ, ಬನ್ನಳ್ಳಿ ಸರ್ವೆ ನಂಬರ್ ನಲ್ಲಿ ಅವರು ಪ್ರಸ್ತಾವನೆ ಮಾಡ್ತಾರೆ. ಪ್ರಸ್ತಾವನೆ ಮಾಡಿ ಸರ್ವೆ ಆಗಿ ADLR ಕಳಿಸಿ ಎಲ್ಲ ಮೂವ್ ಆಗತ್ತೆ ಫೈಲ್. ಮೂವ್ ಆದ್ಮೇಲೆ ಇವಾಗ ಹೇಳ್ತಾರೆ ಇವರು ಗೋಮಾಳ ಲಭ್ಯ ಇಲ್ಲ ಅಂತ ಇವರು ಬರೀತಾರೆ. ಯಾರು ಡಿಸಿಗೆ ಹೋಗತ್ತೆ ಫೈಲು, ಜಿಲ್ಲಾಧಿಕಾರಿಗೆ ಹೋಗತ್ತೆ ಫೈಲು. ಈ ಆಫೀಸ್ ನಲ್ಲಿ ಇದೆ ಈ ಫೈಲು, ನಂಬರ್ ಅಂತ ಕೊಡ್ತೀನಿ ನಾನು, ಈ ಆಫೀಸ್ದು ಚೆಕ್ ಮಾಡ್ಕೋಬಹುದು. ಇದು ಸೆಕ್ರೆಟರಿ ಕಣ್ಣು ಮುಚ್ಕೊಂಡ್ಬಿಟ್ಟು ಹಾಕಿದ್ದಾರೆ. ಮೊದಲೇ ಗೋಮಾಳ ಲಭ್ಯ ಇದೆ ಅಂತ ಕೋರ್ಟ್ ಆದೇಶ ಪ್ರಕಾರ ಮಂಜೂರು ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿದ್ದಾರೆ. ಅದಕ್ಕೆ ನಾವು ನೋಡಿ ಜಾಗ ವರದಿ ಮಾಡಿ ಸರ್ವೆ ಸ್ಕೆಚ್ಚು ಮತ್ತೆ ದಾಖಲೆ ಬೇಕು ಅಂತ RI ಕೊಡ್ತಾರೆ. ಯಾರೋ ಸುಬ್ರಹ್ಮಣ್ಯ RI. Subrahmanya RI ಕೊಟ್ಮೇಲೆ ಇದು ಫೈಲ್ ಎಲ್ಲ ಮೂವ್ ಆಗತ್ತೆ ಸರ್. ಇಷ್ಟೆಲ್ಲ ಆಗಿ ಫೈಲ್ DC ಹತ್ರ ಕ್ವರಿ ಹಾಕಿ ಮತ್ತೆ ಅದಕ್ಕೆ ಕೊಡ್ತೀನಿ ನಿಮ್ಗೆ ಆನ್ಲೈನ್ ನಲ್ಲಿ. ಆನ್ಲೈನ್ ನಲ್ಲಿ ಕ್ವರಿ ಹಾಕಿದ್ದಾರೆ. ಗೋಮಾಳ ಲಭ್ಯ ಪಟ್ಟಿ ಹಾಕಿಲ್ಲ. ಮತ್ತೆ ಸೀನಾಟಿ ವೈಸು ಯಾವತ್ತು ಮಾಜಿ ಸೈನಿಕರು ಅರ್ಜಿ ಸಲ್ಲಿಸ್ಕೊಂಡಿದ್ದಾರೆ, ಅದು ಪಟ್ಟಿನಲ್ಲಿ ಸೀನಾಟಿ ವೈಸ್ ಮಾಡಬೇಕು, ಸೀನಾಟಿ ವೈಸ್ ಮಾಡಬೇಕು. ಸರ್ಕಾರನೇ ಹೇಳಿದೆ, ಹಳೆಯವ್ರಿಗೆ 3 ತಿಂಗಳ ಒಳಗಡೆ ಮಂಜೂರು ಮಾಡಬೇಕು, ಹೊಸಬರು ಹಾಕಿರೋದು ಅರ್ಜಿಗಳು 6 ತಿಂಗಳ ಒಳಗಡೆ ಇತ್ಯರ್ಥ ಪಡಬೇಕು ಅಂತ ಆದೇಶ ನೀಡಿದ್ದಾರೆ. 2021ನಲ್ಲಿ ಆದೇಶ ಆಗಿದೆ, 2022ನಲ್ಲಿ ಒಂದು ಆದೇಶ ಆಗಿದೆ, ಇವು 2024ನಲ್ಲಿ ಆದೇಶ ಆಗಿದೆ. ಇವಾಗ ನನ್ಗೆ ಈ ತರ ಮಾಡಿ ಸುಬ್ರಹ್ಮಣ್ಯ ತಡೆ ಮಾಡ್ತಾ ಇದ್ದಾರೆ. ಅದು ಅರ್ಜಿ ಕೊಟ್ಟಿದ್ದೀನಿ, ಏನೋ ದಾಖಲೆ ಕೊಡಿ ಅಂತ. ನನ್ನ ದಾಖಲೆ ಕೊಡಿ, ನಾನು ಹೈಕೋರ್ಟ್ಗೆ ಹೋಗ್ಬೇಕು ಅಂತ. ಹೈಕೋರ್ಟ್ಗೆ ಹೋಗಕ್ಕೆ ಕೊಡ್ತಾ ಇಲ್ಲ, ದಾಖಲೆ ಕೊಡ್ತಾ ಇಲ್ಲ.
ನಿಮ್ ತಂದೆಯವರು ಸೈನ್ಯಕ್ಕೆ ಯಾವಾಗ ಸೇರಿದ್ರು, ಯಾವಾಗ ನಿವೃತ್ತಿ ಆದ್ರು?
ಅದು ನಾನು ಹೇಳ್ತೀನಿ ಸರ್. ಅದು ಇವಾಗ ಡಾಕ್ಯುಮೆಂಟ್ ಕೇಳಿದ್ದು, ಡಾಕ್ಯುಮೆಂಟ್ ಕೊಡ್ತಾ ಇಲ್ಲ. ಇದು ನಾಳೆ ಶುಕ್ರವಾರ, ನಾಳೆ ಲೋಕಾಯುಕ್ತವ್ರಿಗೆ ನಾನು ಎಲ್ಲ ಪತಿ ದಾಖಲೆ, ಕೋರ್ಟ್ ಆದೇಶ ಮತ್ತೆ ಪತಿ ದಾಖಲೆ ಜಿಲ್ಲಾಧಿಕಾರಿಗಳು 2 ಸರ್ತಿ ಕಳಿಸಿದ್ದಾರೆ. ಏನನ್ನ ಆಗಿದ್ದು ನೀವೇ ಹೊಣೆಗಳು ಅಂತ ರೆಕಾರ್ಡ್ ನಲ್ಲಿ ತೋರಿಸಿದ್ದಾರೆ, ಲೆಟರ್ ನಲ್ಲಿ ಕೊಟ್ಟಿದ್ದಾರೆ. 6 ದಿನ ಒಳಗಡೆ ಅವ್ರಿಗೆ ಮಾಹಿತಿ ತಿಳಿಬೇಕು, ನನಗೆ ಮಾಹಿತಿ ನೀಡಬೇಕು ಅಂತ ಜಿಲ್ಲಾಧಿಕಾರಿ ಹೇಳಿದ್ದಾರೆ. ಇದು ಯಾವ ರೀತಿನಲ್ಲಿ ಅವ್ರಿಗೆ ಸ್ಪಂದಿಸ್ಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ. ನಾನು ಓಡಾಡಿ ಓಡಾಡಿ ನಮ್ಮ ತಾಯಿ ಸುಸ್ತಾಗ್ಬಿಟ್ಟಿದ್ದಾರೆ. 78 ವರ್ಷ ನಮ್ಮ ತಾಯಿ. ಮೊನ್ನೆ ಒಂದು ಘಟನೆ ನಡೆದಿದೆ ಕೋಲಾರ್ನಲ್ಲಿ. ಅವರು ಶಾಂತಮ್ಮ ಅಂತ KGF ಅವರು ಫಾರಿನ್ ಪಲ್ಲಿನಲ್ಲಿ ಜಮೀನ್ಗೆ ಹಾಕೊಂಡಿದ್ದು. ಮೊನ್ನೆ 50 ವರ್ಷ ನಿಂಕ ಓಡಾಡ್ಕೊಂಡ್ಬಿಟ್ಟು ಅವ್ರು ತೀರೋಗ್ಬಿಟ್ಟು, ಅವರು ಬಾಡಿ DC ಕಚೇರಿ ತಗೊಂಡ್ ಬಂದಿದ್ದು. ಈ ರೀತಿ ನಮ್ ತಾಯಿಗೆ ಬರ್ಬೋದು ಮೋಸ್ಟ್ಲಿ, ಇವ್ರು ಮಾಡ್ತಾ ಇರೋ ಅಧಿಕಾರಿಗಳು ಈ ಪರಿಸ್ಥಿತಿ ಬರ್ಬೋದು. ನಾನು ಇದಕ್ಕೆ ಪತ್ರಿಕೆ ಮುಂದೆ ನಾನು ಇದು ಹೇಳ್ತಾ ಇದ್ದೀನಿ.
ಈಗ ಹೈಕೋರ್ಟ್ನ ಆದೇಶನ ಇಲ್ಲಿನ ಅಧಿಕಾರಿಗಳು ಪಾಲಿಸ್ತಾ ಇಲ್ಲ.
ಪಾಲಿಸ್ತಾ ಇಲ್ಲ.
ಏನ್ ಹೇಳ್ತಾರೆ ಸಬೀಬು
ಸರ್?
ಏನ್ ಹೇಳ್ತಾರೆ ಅವ್ರು ನಿಮ್ಗೆ ಉತ್ತರ ಅಂತ?
ನಮ್ಗೆ ಉತ್ತರ ಏನಿಲ್ಲ ಸರ್. ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ. ಮೇಡಮ್ ಹತ್ರ 10 ಸತಿ ನಾವು ಹೇಳಿ ಹೋಗಿದ್ದೀನಿ. ಯಾರೋ ಇವಾಗ ತಹಸೀಲ್ದಾರ್ ರೇಖಾ ತಹಸೀಲ್ದಾರ್ ಮೇಡಮ್, ರೇಖಾ ನನಗೆ ಗೊತ್ತಿಲ್ಲ ನಮ್ಮ ಹೆಸರು, ಅವ್ರ ಹತ್ರ ರೂಪಾ ಗೀತಾ ಮೇಡಮ್ ಅವ್ರ ಹತ್ರ 10 ಸತಿ ಹೋಗಿದ್ದೀನಿ. ಅದಕ್ಕೆ ಮೊದಲೇ ತಹಸೀಲ್ದಾರ್ ಅವ್ರಿಗೆ ನಾನು ಕೊಟ್ಟಿದ್ದು, ವಿಜಯವಾಣಿನಲ್ಲಿ ಪತ್ರಿಕೆನಲ್ಲಿ ಘೋಷಣೆ ಮಾಡಿದ್ದೀನಿ, ಪ್ರತಿ ಸರ್ವೆ ನಂಬರ್ ಮಾಡಿದ್ದೀನಿ, ಸರ್ಕಾರಿ ಸರ್ವೆ ನಂಬರ್. ಬೇರೆ ಅವ್ರಿಗೆ ಕೊಡಕ್ಕೆ ಮಂಜೂರಾತಿ ರಹ ಇರುತ್ತೆ, ಮಾಜಿ ಸೈನಿಕರಿಗೆ ಮಾಡಕ್ಕೆ ರಹ ಇರೋದಿಲ್ಲ. ಇದು ಯಾ ನ್ಯಾಯ ನಮಗೆ? ಇವಾಗ 26ಗೆ ಕಾರ್ಗಿಲ್ ವಿಜಯೋತ್ಸವ ಬರ್ತಾ ಇದೆ.
ಇಂಥ ಟೈಮ್ನಲ್ಲಿ ನಮ್ಗೆ ಮಂಜೂರು ಮಾಡಿ ಅವತ್ತೂ ಪತ್ರ ಕೊಡಕ್ಕಾಗಿಲ್ಲ. ಅದಕ್ಕೆ ಮೊದ್ಲೇನೆ ಹೇಳಿದ್ದಾರೆ ಮೊದ್ಲೇ ತಹಸೀಲ್ದಾರ್, ಆವತ್ತವರೆಗೂ ಒಂದು 6 ತಿಂಗಳು ಕೊಡಿ ನಮ್ಗೆ ಟೈಮು, ಮಂಜೂರಾತಿ ಮಾಡ್ಕೊಡ್ತೀನಿ, ಕಮಿಟಿ ಆಗ್ತಾ ಇದೆ ಅಂತ. ಇವತ್ತವರೆಗೂ ಅವ್ರ ಜಿಲ್ಲಾಧಿಕಾರಿಗಳು ಹೋಗ್ಬಿಟ್ರು. ಮತ್ತೆ ಎಂ ರವಿ ಅವರು ತಹಸೀಲ್ದಾರ್ DC ಅವರು ಬಂದಿದ್ರು. ಅವ್ರಿಗೆ ಮೊನ್ನೆ ಶುಕ್ರವಾರ ಹೋಗಿ ಭೇಟಿ ಮಾಡಿದ್ದೀನಿ. ಅವ್ರು ಹೇಳ್ತಾರೆ, ನಾನು ಹೇಳಿದ್ಕೋಸ್ಕರ ನೋಡಪ್ಪ ಎಲ್ಲ ದಾಖಲೆ ರೆಡಿ ಮಾಡಿ ಕಳ್ಸಿಕೊಟ್ಟಿದ್ದು, ನಾನ್ ಸೈನ್ ಹಾಕಿ ಕಳ್ಸೀನಿ, ನಾನು ಆದೇಶ ಮಾಡಿದ್ದೀನಿ, ಎಲ್ಲಾ ತಹಸೀಲ್ದಾರ್ಗೆ ಆದೇಶ ಮಾಡಿದ್ದೀನಿ, ನಮ್ದೇನು ಅಭ್ಯಂತರ ಇಲ್ಲ. ಮುಂದೆ ಕೋರ್ಟ್ ಆರ್ಡರ್ ಆಗಿದೆ ಅಲ್ಲ, ನೀವು ತಹಸೀಲ್ದಾರ್ ಭೇಟಿ ಮಾಡಿ. ನೀವು ಸರ್ 10 ಸತಿ ಭೇಟಿ ಮಾಡಿದೀನಿ ಸರ್, ತಮ್ಗೆ ಭೇಟಿ ಮಾಡಿ ಅಂತ ಹೇಳಿದ್ರು. ನಾನು ಅದಕ್ಕೆ ತಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಇದೀನಿ ಸರ್ ಅಂತ. ಮತ್ತೆ ಕೃಷ್ಣ ಬೈರೇಗೌಡರಿಗೆ ಹೋಗಿದೆ ಈ ಕಂಪ್ಲೇಂಟ್, ಅವರು ಲೆಟರ್ ಹಾಕಿದ್ದಾರ, ಅದಕ್ಕೆ ಏನು ಉತ್ತರ ಇಲ್ಲ. ಬೆಂಗಳೂರವರು, ತಮಿಳ್ನಾಡವರು ಎಲ್ಲಿ ಎಲ್ಲಿ ಬಂದಿರೋದವ್ರಿಗೆ ಅವ್ರಿಗೆ ಮಾಡಕ್ಕೆ ಜಾಗ ಇರುತ್ತೆ ಸರ್ಕಾರಿ ಗೋಮಾಳ, ಅದು ಬೇಕಂತ ನಾನು ವರದಿ ಕೊಡ್ತೀನಿ. ಇದು ಲೋಕಾಯುಕ್ತಗೆಲ್ಲ ನಾನು ಪ್ರತಿ ದಾಖಲೆ ನಾನು ಲೋಕಾಯುಕ್ತಗೆ ಸುತ್ತಾಯಿ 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 ಸುಸ್ತಾಗ್ಬಿಟ್ಟು ನಾನು ಇವತ್ತು ಪ್ರೆಸ್ ಮುಖಾಂತರ ನಾನು ನೀಡ್ತಾ ಇದ್ದೀನಿ ಸ್ವಾಮಿ. ನಮ್ಮ ತಂದೆ ಆರ್ಟಿಲರಿ ರೆಜಿಮೆಂಟ್ 1960ನಲ್ಲಿ ಸೇರಿದ್ದು. 1960 ಸೇರಿ ಸೈನಾನಲ್ಲಿ 1961ನಲ್ಲಿ ಗೋವಾ ಇಂಡಿಪೆಂಡೆಂಟ್ ಮಾಡಿದ್ದು. 1962ನಲ್ಲಿ ಚೈನಾ ವಾರ್, 1965ನಲ್ಲಿ ಪಾಕಿಸ್ತಾನ್ ಮೇಲೆ ಅವರು ಬಿಡುಗಡೆ ಮಾಡ್ಕೊಂಡ್ರು. ನಮ್ಮ ತಂದೆಯವರು ಸೈನಾನಲ್ಲಿ ಬಿಡುಗಡೆ ಹಾಕಿದ್ರು. ಮತ್ತೆ ಜೀವನ ಮಾಡ್ಕೊಳ್ಳಕ್ಕೆ ನಮ್ಗೆ ಏನು ಸರ್ಕಾರದಿಂದ ಏನು ಸವಲತ್ತು ಸಿಕ್ಕತ್ತೆ ಅಂತ ಜಮೀನ್ಗೆ ಅರ್ಜಿ ಹಾಕೊಂಡಿದ್ದು ಅವತ್ತೇ 2025ರಲ್ಲಿ ನಮ್ಮ ತಂದೆ ತೀರೋಗ್ಬಿಟ್ಟು ಅದಕ್ಕೆ ಮೊದ್ಲೇನೆ ಅರ್ಜಿ ಹಾಕೊಂಡಿತ್ತು. ಅದು ನಮ್ಮ ತಂದೆ ಹೇಳಿದ್ರು. ಮತ್ತೆ ಸೈನಿಕ್ ಬೋರ್ಡ್ ನಲ್ಲಿ 2009ನಲ್ಲಿ ತಹಸೀಲ್ದಾರ್ ಇದ್ದಿದ್ದು, ನಿಮ್ ಜಿಲ್ಲಾ ಸೈನಿಕ್ ಬೋರ್ಡ್ ನಲ್ಲಿ ಲೆಟರ್ ತಗೊಂಡ್ ಬರ್ಬೇಕಂತ ಹೇಳಿದ್ಕೋಸ ಇವರು 603 ಸರ್ವೆ ನಂಬರ್ದಲ್ಲಿ ನನ್ಗೆ ಕೊಟ್ರು. ಈ ಸರ್ವೆ ನಂಬರ್ ನಲ್ಲಿ ಆ ಲೆಟರ್ ತಗೊಂಡ್ ಬಂದಿದ್ದು, ಇದಕ್ಕೆ ನಗರಸಭೆ ವ್ಯಾಪ್ತಿಗೆ ಬರುತ್ತೆ ಅಂತ, ಪುರಸಭೆ ವ್ಯಾಪ್ತಿಗೆ ಬರುತ್ತೆ, ಮಾಡಕ್ಕಾಗಲ್ಲ ಅಂತ ಅದು ಹಿಂತಿರ್ತು. ಎಲ್ಲ 6-7 ಸರ್ವೆ ನಂಬರ್ ನಡೆದಿದೆ ಇವತ್ತು ಘಟನೆ. ಎಲ್ಲ ಸುಮಾರು ಒಂದು 200 ಫೈಲ್ ಮಾಡ್ತಾರೆ, ಈ ತರ ತಡೆ ಮಾಡ್ತಾ ಇದ್ದಾರೆ. ಸುಬ್ರಹ್ಮಣ್ಯ ಅವರು ಲಂಚ ಬೇಡಿಕೆ ಇಟ್ಟಿದ್ರು ನನಗೆ, ನಾನು ಲಂಚ ಕೊಟ್ಟಿಲ್ಲಕ್ಕೋಸ್ಕರ ನನಗೆ ಈ ತರ ತಡೆ ಮಾಡ್ತಾ ಇದ್ದಾರೆ.
ಎಷ್ಟು ಬೇಡಿಕೆ ಇಟ್ಟಿದ್ದೀನಿ? ಎಷ್ಟು ಕೇಳಿದ್ರು?
2 ಲಕ್ಷ ಬೇಡಿಕೆ ಇಟ್ಟಿದ್ದು.
ನಾನು ಅದಕ್ಕೆ ನಾನು ಕೊಟ್ಟಿಲ್ಲ ಅಂತಕ್ಕೋಸ್ಕರ DC ಅವ್ರದ್ದು ಫೈಲ್ ಎಲ್ಲ ಬಂದಿದ್ದೆ ರಿಟರ್ನ್, ಅದು ಮಾಡಿ ಪ್ರಸ್ತಾವನೆ ಮಾಡಿ ಕಳಿಸ್ಬೇಕು. ಇವರು ಪ್ರಸ್ತಾವನೆ ಮಾಡಿ ಕಳಿಸ್ತಾ ಇಲ್ಲ DC ಅವ್ರಿಗೆ, DC ಅವ್ರಿಗೆ ಕಳಿಸ್ತಾ ಇಲ್ಲ. ಇದು ಯಾರ ಕಾರಣ ಸರ್? ನಮ್ಮ ಹತ್ರ ದುಡ್ಡಿದೆ, ದುಡ್ಡಿದೆ, ನಾನು ಜಮೀನೇ ಕೊಂಡ್ಕೊಂತಾ ಇದೆ, ನಾನೇನಕ್ಕೆ ಸರ್ಕಾರಿ ಜಮೀನು ಕೇಳ್ತಾ ಇದ್ದೆ?
ಒಟ್ಟಾರೆಯಾಗಿ ಜಿಲ್ಲಾಧಿಕಾರಿಗಳ ಆದೇಶನ ಮತ್ತೆ ಕೋರ್ಟ್ ನ ಒಂದು ಆದೇಶನ ಉಲ್ಲಂಘನೆ ಮಾಡ್ತಾ ಇದಾರೆ ಅಂತ ಹೇಳ್ತೀರಾ?
ಕೋರ್ಟ್ ಆರ್ಡರ್ಗೆ, ಹೈಕೋರ್ಟ್ ಆದೇಶಕ್ಕೆ ಉಲ್ಲಂಘನೆ ಮಾಡಿದ್ದಾರೆ. ಹೈಕೋರ್ಟ್ ಆರ್ಡರ್ ನಾನು ತೋರಿಸ್ತೀನಿ. ಹೈಕೋರ್ಟ್ ಒಂದು ಆರ್ಡರ್ ಇದೆ, ನೋಡ್ಕೊಳ್ಳಿ, ಒರಿಜಿನಲ್ ಇದು. ಬೇಕು ಅಂತ ಆನ್ಲೈನ್ ನಲ್ಲಿ ಚೆಕ್ ಮಾಡ್ಕೋಬಹುದು ನೀವು, ಬೇಕಂತ ಚೆಕ್ ಮಾಡ್ಕೋಬಹುದು. ನಿಮ್ಗೆ ಒಂದು ಕಾಪಿ ಕೊಡ್ತೀನಿ ಮೀಡಿಯಾ ಮುಖಾಂತರ. ಇದು ಕೋರ್ಟ್ ನಲ್ಲಿ ಆರ್ಡರ್ ಆಗಿರೋದು ಕೋಲಾರ ಜಿಲ್ಲೆನಲ್ಲಿ ನಾನು ಒಬ್ಬನೇ ಹಾಕಿದ್ದು. ಡೈರೆಕ್ಟ್ ಹೇಳಿದ್ದಾರೆ, ಎಲ್ಲ ಅವ್ರಿಗೆ ಇದೇ ಅನ್ಯಾಯ ನಡೆಯುತ್ತೆ ಆರ್ಡರ್ ಅಂತ ಹೇಳಿದ್ದಾರೆ.
ಅನ್ವಯ ಆಗುತ್ತೆ.
ಇದು ಯಾವ್ದೋ ರೀತಿಯಲ್ಲಿ ಪ್ರಯೋಜನ ಆಗ್ತಾ ಇಲ್ಲ. ಇನ್ನು ನಾವು ಏನಕ್ಕೆ ಕೋರ್ಟ್ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ನ್ಯಾಯಕ್ಕೋಸ್ಕರ?
ಈಗಿರುವಂತ ತಾಲೂಕ್ ದಂಡಾಧಿಕಾರಿಗಳು ನಿಮ್ಗೆ ಯಾವ ರೀತಿ ಸ್ಪಂದಿಸ್ತಾ ಇಲ್ವಾ? ಈ ದಾಖಲೆಗಳೆಲ್ಲ ತೋರಿಸಿದ್ರೆ ಏನ್ ಹೇಳ್ತಾರೆ?
ಯಾವ್ದು ರೀತಿಲಿ ಸ್ಪಂದಿಸ್ತಾ ಇಲ್ಲ.
ಈ ದಾಖಲೆಗಳೆಲ್ಲ ನೋಡಿದ್ಮೇಲೆ ಏನ್ ಹೇಳ್ತಾರೆ?
ಏನ್ ಹೇಳೋದು, ಮಾಡ್ತೀನಿ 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 ಮಾಡ್ತೀನಿ.
ಹ್ಮ್
6 ತಿಂಗಳಾಗಿದೆ ಬಂದಿ DC office ಕಚೇರಿ ನಿಂಗ, ಇವತ್ತವರೆಗೂ ಫೈಲ್ ಫಿಟಪ್ ಮಾಡಿಲ್ಲ.
ಹ್ಮ್ ಹ್ಮ್
ತಪ್ಪು ಮಾಹಿತಿ ಸೆಕ್ರೆಟರಿ ಕೊಡ್ತಾನೆ, ಗೋಮಾಳ ಲಭ್ಯ ಇಲ್ಲ ಅಂತ ರಿಪೋರ್ಟ್ ಕೊಡ್ತಾನೆ. ಮೊದಲೇ ಲಭ್ಯ ಇದೆ ಅಂತ ಅವರೇ ವರದಿ ಮಾಡಿ ಕೋರ್ಟ್ ಆದೇಶ ಆಗಿ ಇವ್ರಿಗೆ ಬೈರ್ಗೂರು, ತೈಲೂರು, ದುಗ್ಗಸಂದ್ರ ಹೋಬ್ಳಿ, ಅವನಿ ಹೋಬ್ಳಿ ಎಲ್ಲಾ ಹೋಬ್ಳಿಗೆ ನೋಟಿಸ್ ಕಳ್ಸ್ಮೇಲೆ ಅವರು ರಿಪೋರ್ಟ್ ಮಾಡಿರೋದು ನನಗೆ. ಇವಾಗ ನನಗೆ ಅನ್ಯಾಯ ಆಗ್ತಾ ಇದೆ.
ಯಾವಾಗ ಲಭ್ಯ ಇತ್ತು ಅಂತ ಯಾವ ಈ ವರ್ಷದಲ್ಲಿ ಹೇಳಿದ್ರು ಅವರು ರಿಪೋರ್ಟ್?
ಇವಾಗ ಲಭ್ಯ ಇದ್ದಿದ್ದು ನನಗೆ ಕೊಟ್ಟಿರೋದು ಮಾಹಿತಿ ಇದೆ ಸರ್.
ಹೇಳಿ.
ಸರ್, RI report ಕೊಟ್ಟಿರೋದು 10/6/22ನಲ್ಲಿ 24ನಲ್ಲಿ ಆದೇಶ ಇವ್ರು ಕೊಟ್ಟಿದ್ದಾರೆ ವರದಿ.
ಏನಂತ?
ಕೋರ್ಟ್ ಆದೇಶ ಪ್ರಕಾರ ಲಭ್ಯ ಇದೆ.
ಎಲ್ಲಿ, ಯಾವ ಊರ್ನ?
ಸರ್ವೆ ಸ್ಕೆಚ್ ಬಣ್ಣಹಳ್ಳಿ ಸರ್ವೆ ನಂಬರು 80ನಲ್ಲಿ.
ಆದ್ರೆ ಇವಾಗ ಏನಂತ?
ಅವರು ಸ್ಪಾಟ್ ಬಂದಿದ್ರು, RI secretary ಎಲ್ಲ ಸ್ಪಾಟ್ ಬಂದಿದ್ರು. ನನ್ಗೆ ತೋರಿಸಿದ್ದೀರಾ ಆ ಜಾಗ, ನನಗೆ ಅದು ಸ್ವಲ್ಪ ಕಲ್ಲುಗಳು ಗುಂಡಿಗಳು ಎಲ್ಲ ಇದೆ, ಅದು ಇರ್ಲಿ ಅಂತ ನಾನು ಒಪ್ಕೊಂಡ್ಬಿಟ್ಟು, ಒಪ್ಕೊಂಡ್ಮೇಲೆ ಅವರು RI ಕೊಟ್ಮೇಲೆ ಇವರು ತಹಸೀಲ್ದಾರ್ಗೆ ಸರ್ವೆಗೆ ಹಾಕಿದ್ದಾರೆ. ADLR ಮಾಡಿದ್ದಾರೆ, ಸರ್ವೆ ಮಾಡಿದ್ದಾರೆ ADLR ಅವರು. ಸರ್ವೆ ಮಾಡಿ ಸ್ಕೆಚ್ ತಯಾರಿ ಮಾಡಿದ್ದಾರೆ.
ಪತಿ ದಾಖಲೆ ತಯಾರು ಮಾಡಿದ್ದಾರೆ ಸರ್.
ಇಷ್ಟೆಲ್ಲ ಮಾಡಿದ್ರು ಕೂಡ ನಿಮ್ಗೆ ನ್ಯಾಯ ಇವತ್ತಿಗೂ ಸಿಗ್ತಾ ಇಲ್ಲ.
ನ್ಯಾಯ ಇವತ್ತವರೆಗೂ ಸಿಕ್ಕಿಲ್ಲ. ನನ್ನ ಕಾರಣಕ್ಕೋಸ್ಕರ ನಾನು ತಮ್ಮಲ್ಲಿ ಮನವಿ ಮಾಡೋದು.
ಒಟ್ಟಾರೆ ನಿಮ್ ತಂದೆಯವರ ಈ ನಿಮ್ಮ ಕುಟುಂಬದ ಒಟ್ಟು ಹೋರಾಟ ಎಷ್ಟು ವರ್ಷಗಳಿಂದ?
ಸರ್, ಇವಾಗ ಯಾವ್ದೋ ರೀತಿನಲ್ಲಿ ಇದು ಕ್ರಮ ತಗೊಂಡಿಲ್ಲ ಅಂತ ನಾಳೆ ಮತ್ತೆ ಲೋಕಾಯುಕ್ತಗೆ ಹೋಗ್ತೀನಿ, ಮತ್ತೆ ಹೈಕೋರ್ಟ್ಗೆ ಗಮನಕ್ಕೆ ತಗೊಂಡು ಹೋಗ್ತೀನಿ, ಲೋಕಾಯುಕ್ತಗೆ ಕೊಡ್ತೀನಿ ಇದನ್ ಮೇಲೆ, ಡಾಕ್ಯುಮೆಂಟ್ ಮೇಲೆ. ಕಾನೂನು ರೀತಿಯಲ್ಲಿ ಮಾಡ್ಲಿ, ಇಲ್ಲ ಕಾನೂನು ರೀತಿಯಲ್ಲಿ ಇಲ್ಲ ಅಂತ ಹೇಳಿದ್ದು ನಮ್ಗೆ ಏನ್ ಕೊಡ್ಬೇಕು ಕೊಳ್ಳಿ, ಅಷ್ಟೇ ಸರ್ ತಮ್ಮಲ್ಲಿ ವಿನಂತಿ. ಓಕೆ ಸರ್, ಜೈ ಹಿಂದ್ ಸರ್.